ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರು. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ದಶಮ ಸ್ಕಂದದಲ್ಲಿ ಹಗಲಲ್ಲಿ ಗೋಪಿಯರು ಕೃಷ್ಣ ವಿರಹದಿಂದ ವಿಲಪಿಸಿದುದು ವೇಣುಗೀತೆ ಎಂಬ 35ನೆಯ ಅಧ್ಯಾಯಕ್ಕೆ ಸ್ವಾಗತ. ಪರೀಕ್ಷಿತ್ ರಾಜನನ್ನು ಕುರಿತು ಶುಕಮುನಿಗಳು ಈ ಭಾಗವತ ಕಥಾನಕವನ್ನು ಹೇಳುತ್ತಿರುವರು. ರಾಜೇಂದ್ರ, ಕೃಷ್ಣನು ಹಗಲು ಹೊತ್ತಿನಲ್ಲಿ ಹಸುಗಳನ್ನು ಮೇಯಿಸುವುದಕ್ಕಾಗಿ ಕಾಡಿಗೆ ಹೋಗುತ್ತಿದ್ದನಷ್ಟೇ. ಕ್ಷಣಕಾಲವು ಅವನ ವಿಯೋಗವನ್ನು ಸಹಿಸಲಾರದಿದ್ದ ಗೋಪಿಯರು ಆ ಹಗಲು ಹೊತ್ತನ್ನು ಎಷ್ಟೋ ಕಷ್ಟದಿಂದ ಕಳೆಯುತ್ತಾ ಅವನ ಲೀಲೆಗಳನ್ನು ವರ್ಣಿಸುವರು. ಓ ಗೋಪಿಯರೇ, ಆ ಕೃಷ್ಣನನ್ನು ಕ್ಷಣ ಮಾತ್ರದವರೆಗೆ ಕಾಣದಿದ್ದರು ನಮ್ಮ ಮನಸ್ಸು ಹೀಗೆ ಕುದಿಯುತ್ತಿರುವುದಲ್ಲ. ಆಹಾ, ಆ ವೇಣುಗೋಪಾಲನ ಸೌಂದರ್ಯವನ್ನು ಏನೆಂದು ಹೇಳಬಹುದು? ಎಡದ ಭುಜಕ್ಕೆ ಕಪೋಲವು ಸೋಕುವಂತೆ ಬಗ್ಗಿದ ಕೊರಲು, ತುಟಿಯ ಮೇಲೆ ಕೊಳಲು, ಆ ಕೊಳಲಿನ ರಂಧ್ರಗಳ ಮೇಲೆ ಆಡುತ್ತಿರುವ ಕೋಮಲವಾದ ಬೆರಳುಗಳು, ಆ ಕೊಳಲಿನ ಸ್ವರಮೂರ್ಛನೆಗಳಿಗೆ ತಕ್ಕಂತೆ ಹುಬ್ಬಿನಾಟಗಳು, ಇಂತಹ ದಿವ್ಯ ಸೌಂದರ್ಯದಿಂದ ಕೊಳಲನ್ನು ನುಡಿಸುತ್ತಿರುವ ಆ ಕೃಷ್ಣನ ವೇಣುಗಾನವು ಕಿವಿಗೆ ಬಿತ್ತೊಡನೆ ಆಕಾಶದಲ್ಲಿ ವಿಮಾನಚಾರಣಿಯರಾದ ಸಿದ್ಧಾಂಗನೆಯರು ಕೂಡ ಪಕ್ಕದಲ್ಲಿರುವ ತಮ್ಮ ಪತಿಗಳನ್ನು ಮರೆತು ಮನ್ಮಥ ಬಾಣದಿಂದ ಕಲಗಿದ ಮನಸ್ಸುಳ್ಳವರಾಗಿ ಮೈಮೇಲಿನ ಬಟ್ಟೆಯು ಜಾರಿದುದನ್ನು ತಿಳಿಯದೆ ಮೋಹ ಪರವಶರಾಗುವರು. ಮೆಲ್ಲಗೆ ಚೇತರಿಸಿಕೊಂಡ ಮೇಲೆ ತಮ್ಮ ಸ್ಥಿತಿಗೆ ತಾವೇ ಲಜ್ಜೆ ಪಡುವರು. ತಿರುಗಿ ಮೈಮರೆತು ಮೂರ್ಛೆ ಹೊಂದುವರು. ಅವರ ಸ್ಥಿತಿಯೇ ಹೀಗಿರುವಾಗ ನಾವು ಆ ಕೃಷ್ಣನನ್ನು ಕಾಣದೆ ಹೇಗೆ ಸಹಿಸಬಲ್ಲೆವು? ಆಹಾ ಸಖಿಯರೇ, ಇದಲ್ಲವೇ ಆಶ್ಚರ್ಯವು? ಆ ನಂದಕುಮಾರನು ತನ್ನ ಎದೆಯಲ್ಲಿ ಮಿಂಚಿನಂತೆ ಲಕ್ಷ್ಮಿಯು ಪ್ರಕಾಶಿಸುತ್ತಿರಲು ತನ್ನ ಮಂದಹಾಸ ಕಾಂತಿಯಿಂದ ಎದೆಯಲ್ಲಿ ತೂಗಾಡುತ್ತಿರುವ ಮುತ್ತಿನ ಹಾರಕ್ಕೆ ಮತ್ತಷ್ಟು ಕಳೆಯೇರಿಸುತ್ತಾ ಕೊಳಲನ್ನು ನುಡಿಸುತ್ತಿರುವಾಗ ಮೊದಲೇ ಆತನ ವಿಯೋಗ ದುಃಖದಿಂದ ಪೀಡಿತರಾದ ನಮಗೆ ಆ ವೇಣುಗಾನವು ಸಂಕಟವನ್ನು ಹೆಚ್ಚಿಸುವುದು ಹಾಗಿರಲಿ. ಮಂದೆಯಲ್ಲಿ ಮೇಯುತ್ತಿರುವ ದನಕರುಗಳು, ಎತ್ತುಗಳು ಮುಂತಾದ ಮೃಗಗಳೂ ಕೂಡ ಆ ವೇಣುಗಾನವನ್ನು ಕೇಳಿ ಮೋಹಿತಗಳಾಗಿ ಆನಂದದಿಂದ ಕಿವಿಗಳನ್ನು ನಿಗುರಿಸಿ ಬಾಯಲ್ಲಿ ಕಚ್ಚಿದ ಹುಲ್ಲನ್ನು ಅಗಿಯದೆ ನಿದ್ರಿಸುವಂತೆಯೇ ಚಿತ್ರದಲ್ಲಿ ಬರೆದಿಟ್ಟಂತೆಯೂ ಸ್ತಬ್ಧವಾಗಿ ನಿಂತಿರುವವು ನೋಡಿರಿ.
ಓ ಸಖಿ, ಆ ಮೃಗಗಳ ಸಂಗತಿಯು ಹಾಗಿರಲಿ, ಅಚೇತನಗಳಾದ ಈ ನದಿಗಳ ಸ್ಥಿತಿಯನ್ನು ನೋಡಿದಿರಾ? ನಮ್ಮ ಕೃಷ್ಣನು ಜಟ್ಟಿಗಳಂತೆ ನಡುಕಟ್ಟನ್ನು ಕಟ್ಟಿ ನವಿಲುಗರಿ, ಅರಿದಳ, ಚಿಗುರಲೆ ಮುಂತಾದವುಗಳಿಂದ ದೇಹವನ್ನು ಅಲಂಕರಿಸಿಕೊಂಡು ಬಲರಾಮನೊಡಗೂಡಿ ವೇಣುಗಾನದಿಂದ ತನ್ನ ಸಖರಾದ ಗೊಲ್ಲ ಮಕ್ಕಳನ್ನು, ಗೋವುಗಳನ್ನು ಕರೆಯುತ್ತಿರುವಾಗ ಗಾಳಿಯಿಂದ ತೂರಿ ಬರುತ್ತಿರುವ ಆ ಕೃಷ್ಣನ ಪಾದರೇಣುವಿಗೆ ತಲೆಯೊಡ್ಡುವುದಕ್ಕಾಗಿ ಆತುರಪಟ್ಟು ಮೈ ತಿಳಿಯದೆ ಓಡಿ ಬರುವಂತೆ ಈ ನದಿಗಳು ಅಲೆಗಳೆಂಬ ಕೈಗಳನ್ನು ಒದರುತ್ತಾ ವಕ್ರ ಗತಿಯಿಂದ ಓಡುತ್ತಿರುವವು ನೋಡಿರಿ. ಒಂದೊಂದು ಕಡೆಯಲ್ಲಿ ನಿಶ್ಚಲವಾದ ನೀರಿನಿಂದ ಶಾಂತವಾಗಿರುವುದನ್ನು ನೋಡಿದರೆ ಈ ನದಿಗಳೂ ಕೂಡ ಮಂದ ಭಾಗ್ಯರಾದ ನಮ್ಮಂತೆ ಆ ಕೃಷ್ಣನ ಪಾದ ಸಂಬಂಧವನ್ನು ಬಯಸಿ ದುಃಖದಿಂದ ಮೈಮರೆತು ನಿಂತಿರುವಂತೆ ತೋರುವುದು. ಓ ಸಖಿ, ತನ್ನ ಅನುಚರರಾದ ಗೋಪಾಲಕರೆಲ್ಲರೂ ತನ್ನ ವೀರ್ಯವನ್ನು ಕೊಂಡಾಡುತ್ತಾ ಬರಲು ಆದಿ ಪುರುಷನಂತೆ ನಿತ್ಯ ಲಕ್ಷ್ಮೀ ವಿಶಿಷ್ಟನಾಗಿ ಪರ್ವತದ ತಪ್ಪಲುಗಳಲ್ಲಿ ಸಂಚರಿಸುತ್ತಿರುವ ಕೃಷ್ಣನು ಅಲ್ಲಲ್ಲಿ ಇರುವ ಗೋವುಗಳನ್ನು ತನ್ನ ವೇಣುಗಾನದಿಂದ ಕರೆಯುತ್ತಿರುವಾಗ ಈ ವನದಲ್ಲಿರುವ ಗಿಡ ಬಳ್ಳಿಗಳೆಲ್ಲವೂ ಆ ಕೃಷ್ಣನ ಸ್ಮರಣದಿಂದ ಪುಳಕಿತವಾದಂತೆ ಪುಷ್ಪಗಳಿಂದ ತುಂಬಿರುವವು. ಆನಂದ ಬಾಷ್ಪವನ್ನು ಸುರಿಸುವಂತೆ ಮಕರಂದವನ್ನು ಸುರಿಸುವವು. ಆ ಕೃಷ್ಣನಿಗೆ ತಲೆ ಬಗ್ಗಿ ನಮಸ್ಕರಿಸುವಂತೆ ಫಲಭಾರದಿಂದ ಬಗ್ಗಿರುವವು. ನೋಡಿದೆಯಾ ಓ ಗೋಪಿಯರೇ, ಮುಖಕ್ಕೆ ಅಂದವಾದ ತಿಲಕವನ್ನು ತಿದ್ದಿ ಕೊರಲಲ್ಲಿ ದಿವ್ಯ ಗಂಧವುಳ್ಳ ತುಳಸೀ ಮಾಲಿಕೆಯನ್ನು ಧರಿಸಿ ಅದರ ವಾಸನೆಗಾಗಿ ಮುತ್ತಿ ಬರುತ್ತಿರುವ ಭ್ರಮರಗಳ ಝಂಕಾರ ಧ್ವನಿಯನ್ನು ಕಿವಿಯಿಂದ ಆಧರಿಸಿ ಕೇಳುತ್ತಾ ಕೃಷ್ಣನು ಕೊಳಲೂದುತ್ತಾ ಬರುವಾಗ ಕೊಳದಲ್ಲಿ ವಿಹರಿಸುತ್ತಿರುವ ಹಂಸ ಸಾರಸಾದಿ ಪಕ್ಷಿಗಳೆಲ್ಲವೂ ಆ ವೇಣುಗಾನಕ್ಕೆ ಮರುಳಾಗಿ ಕೃಷ್ಣನ ಬಳಿಗೆ ಬಂದು ಹರಿಧ್ಯಾನಪರರಾದ ಯೋಗಿಗಳಂತೆ ಕಣ್ಣು ಮುಚ್ಚಿ ಮೌನದಿಂದ ನಿಂತಿರುವವು. ನೋಡಿರಿ, ಆಹಾ, ಇದಲ್ಲವೇ ಆಶ್ಚರ್ಯವು. ಓ ಸಖಿಯರೇ, ಕೃಷ್ಣನು ಬಲರಾಮನೊಡಗೂಡಿ ಈ ಬೆಟ್ಟದ ತಪ್ಪಲುಗಳಲ್ಲಿ ಮಂದೆಯನ್ನು ಮೇಯಿಸುತ್ತಾ ಕಿವಿಯ ಮೇಲೆ ಹೂಗೊಂಚಲನ್ನು, ಕಂಠದಲ್ಲಿ ವನಮಾಲಿಕೆಯನ್ನು ಧರಿಸಿ ಸಂತೋಷದಿಂದ ಕೊಳಲನ್ನೂದುತ್ತಾ ತನ್ನ ವೇಣುಗಾನದಿಂದ ಲೋಕವನ್ನು ರಂಜಿಸುತ್ತಿರುವಾಗ ಆಕಾಶದಲ್ಲಿರುವ ಮೇಘವೂ ಕೂಡ ಆತನ ಮಹಿಮೆಗೆ ಹೆದರಿದಂತೆ ಮೆಲ್ಲಗೆ ಧ್ವನಿ ಮಾಡುತ್ತಿರುವುದು. ತನ್ನಂತೆ ಲೋಕಾರ್ತಿಹರನಾದ ಆತನಲ್ಲಿ ಸ್ನೇಹ ಭಾವವನ್ನು ತೋರಿಸುತ್ತಾ ಅವನ ಮೇಲೆ ಪುಷ್ಪ ವರ್ಷವನ್ನು ಕರೆಯುವುದು.
ಕೊಡೆಯ ಹಾಗೆ ನಿಂತು ಅವನಿಗೆ ನೆರಳನ್ನು ಉಂಟು ಮಾಡುತ್ತಿರುವುದು. ಅಮ್ಮ ಯಶೋದೆ, ನಿನ್ನ ಮಗನು ತುಟಿಯ ಮೇಲೆ ಕೊಳಲನ್ನಿಟ್ಟು ತನಗೆ ತಾನೇ ಅಭ್ಯಾಸ ಮಾಡಿದ ಬಗೆ ಬಗೆಯ ಸ್ವರಜಾತಿಗಳನ್ನು ನುಡಿಸುತ್ತಿರುವಾಗ ಬ್ರಹ್ಮೇಂದ್ರ ರುದ್ರಾದಿ ದೇವತೆಗಳೆಲ್ಲರೂ ಆ ಗಾನಕ್ಕೆ ಮರುಳಾಗಿ ತಾವು ಸರ್ವಶಾಸ್ತ್ರ ವಿಶಾರದರಾಗಿದ್ದರೂ ಆ ಸ್ವರ ಭೇದಗಳ ತತ್ವವನ್ನು ತಿಳಿಯಲಾರದೆ ತಲೆಯನ್ನು ತಗ್ಗಿಸಿ ಮೈಮರೆತು ನಿಲ್ಲುವರು. ಮತ್ತು ನಿನ್ನ ಮಗನಾದ ಕೃಷ್ಣನು ಧ್ವಜ, ವಜ್ರ, ಅಂಕುಶ, ಕಮಲಗಳೇ ಮೊದಲಾದ ಶುಭ ಲಕ್ಷಣಗಳುಳ್ಳ ತನ್ನ ಪಾದಾರವಿಂದ ವಿನ್ಯಾಸಗಳಿಂದ ಭೂಮಿಗೆ ಗೋವುಗಳ ಗೊರಸಲಿನಿಂದ ಉಂಟಾದ ಬಾಧೆಯನ್ನು ತಪ್ಪಿಸುತ್ತಾ ಮದದಾನೆಯಂತೆ ಗಂಭೀರವಾದ ನಡೆಯಿಂದ ಕೊಳಲನ್ನು ನುಡಿಸುತ್ತಾ ಬರುವಾಗ ಅವನ ನಡೆಯನ್ನು, ಅವನ ವಿಲಾಸಗಳನ್ನು, ಅವನ ದೃಷ್ಟಿ ಸೌಂದರ್ಯವನ್ನು ನೋಡಿದ ಹಾಗೆಲ್ಲ ನಮಗೆ ನಿಜವಾಗಿಯೂ ಕಾಮ ವಿಕಾರದಿಂದ ಮೈ ತಿಳಿಯದಂತಾಗುವುದು. ಮೋಹ ಪಾರವಶ್ಯದಿಂದ ತಲೆ ಬಿಚ್ಚಿದುದು, ಸೀರೆಯು ಸಡಿಲಿದುದು ತಿಳಿಯದೆ ಅಚೇತನಗಳಾದ ವೃಕ್ಷಗಳಂತೆ ನಿಶ್ಚೇಷ್ಟರಾಗಿ ನಿಲ್ಲುವೆವು. ಮತ್ತು ಆ ಕೃಷ್ಣನು ಕೈಯಲ್ಲಿ ಮಣಿಸರವನ್ನು ಹಿಡಿದು ಆ ಮಣಿಗಳಿಂದ ತನ್ನ ಮಂದೆಯ ಗೋವುಗಳನ್ನು ಎಣಿಸುತ್ತಾ ಸುಗಂಧ ವಿಶಿಷ್ಟವಾದ ತುಳಸಿ ಮಾಲಿಕೆಯನ್ನು ಕೊರಲಲ್ಲಿ ಧರಿಸಿ ತನ್ನ ಸ್ನೇಹಿತನ ಭುಜದ ಮೇಲೆ ತೋಳೂರಿ ನಿಂತು ವೇಣುಗಾನವನ್ನು ಮಾಡುತ್ತಿರುವಾಗ ಕಾಡಿನಲ್ಲಿರುವ ಹೆಣ್ಣು ಜಿಂಕೆಗಳೆಲ್ಲವೂ ಆ ವೇಣುಗಾನಕ್ಕೆ ಮರುಳಾಗಿ ಗೋಪಿಯರಂತೆ ತಮ್ಮ ಮನೆ ಮಕ್ಕಳಲ್ಲಿಯೂ ಆಸೆಯನ್ನು ತೊರೆದು ಆ ಕೃಷ್ಣನನ್ನೇ ಅನುಸರಿಸಿ ಹೋಗುತ್ತಿರುವವು. ಅಮ್ಮ ಯಶೋದೆ, ನಿನ್ನ ಮಗನಾದ ಕೃಷ್ಣನು ಮೊಲ್ಲೆ ಹೂವಿನ ಮಾಲಿಕೆಯಿಂದ ದೇಹವನ್ನು ಅಲಂಕರಿಸಿಕೊಂಡು ಗೋವುಗಳಿಂದಲೂ ಗೋಪಾಲಕರಿಂದಲೂ ಪರಿವೃತನಾಗಿ ಯಮುನಾ ತೀರದಲ್ಲಿ ವಿಹರಿಸುತ್ತಿರುವಾಗ ಅವನ ವೇಣುಗಾನಕ್ಕೆ ಮರುಳಾಗಿ ವಾಯುವೂ ಕೂಡ ಸುಗಂಧ ಶೀತಲವಾಗಿ ಬೀಸುತ್ತಿರುವುದು. ಸಿದ್ಧ ವಿದ್ಯಾಧರರೇ ಮೊದಲಾದ ದೇವಗಣಗಳು ಕೂಡ ಗೀತವಾದ್ಯಗಳಿಂದಲೂ ಪುಷ್ಪ ವರ್ಷಗಳಿಂದಲೂ ಅವನನ್ನು ಸೇವಿಸಿ ಸ್ತುತಿಸುತ್ತಿರುವರು. ಗೋವರ್ಧನ ಗಿರಿಯನೆತ್ತಿ ಗೋಕುಲವಾಸಿಗಳೆಲ್ಲರನ್ನೂ ರಕ್ಷಿಸಿದ ಆ ಕೃಷ್ಣನು ಸಾಯಂಕಾಲದಲ್ಲಿ ಮಂದೆಯನ್ನು ಅಟ್ಟಿಕೊಂಡು ಕಾಡಿನಿಂದ ಹಿಂತಿರುಗಿ ಬರುವಾಗ ಅವನ ವೈಭವವನ್ನು ಕೇಳಬೇಕೇ? ಗೋಪಾದ ಧೂಳಿಯಿಂದ ಕೊಳೆಗಟ್ಟಿದ ಕಂಠಮಾಲಿಕೆಯೊಡನೆ ಕೊಳಲನ್ನು ನುಡಿಸುತ್ತಾ ತನ್ನ ಅನುಚರರೆಲ್ಲರೂ ಸುತ್ತಲೂ ನೆರೆದು ತನ್ನ ಕೀರ್ತಿಯನ್ನು ಕೊಂಡಾಡುತ್ತಿರಲು ಬ್ರಹ್ಮಾದಿ ದೇವತೆಗಳಿಂದ ನಮಸ್ಕರಿಸಲ್ಪಡುತ್ತಾ ಬರುವ ಆ ಕೃಷ್ಣನ ಸೌಂದರ್ಯವು ಮನ್ಮಥ ತಾಪದಿಂದ ಕಣ್ಗಾಣದ ನಮಗೆ ನೇತ್ರೋತ್ಸವದಂತಿರುವುದು. ನಮ್ಮ ಕೋರಿಕೆಯನ್ನು ಈಡೇರಿಸುವುದಕ್ಕಾಗಿ ದೇವಕಿ ದೇವಿಯ ಗರ್ಭದಿಂದ ಅವತರಿಸಿದ ಪೂರ್ಣ ಚಂದ್ರನೇ ಅವನು.
ಆ ಕೃಷ್ಣನು ಈಗ ನಮ್ಮ ಕಣ್ಣಿದಿರಾಗಿ ಬರುವಂತೆಯೇ ಇದೆ. ಆಹಾ, ಆ ಬಲರಾಮನ ಸೌಂದರ್ಯವನ್ನು ಏನೆಂದು ಹೇಳಬಹುದು? ಮಧ್ಯ ಮದದಿಂದ ಸ್ವಲ್ಪವಾಗಿ ತೊಳಲುವ ಕಣ್ಣಾಲೆಗಳು, ತನ್ನ ಸಹಚರರ ಮೇಲೆ ಸ್ನೇಹಪೂರ್ವಕವಾದ ದೃಷ್ಟಿ, ಸ್ವಲ್ಪವಾಗಿ ಮಾಗಿದ ಎಲಚಿ ಹಣ್ಣಿನಂತೆ ಪಾಂಡು ವರ್ಣವುಳ್ಳ ಮುಖದ ಸೊಗಸು, ಸುವರ್ಣ ಕುಂಡಲ ಕಾಂತಿಯಿಂದ ಥಳಥಳಿಸುವ ಕಪೋಲಗಳು, ಇಂತಹ ಮೋಹನಾಕಾರವುಳ್ಳ ಬಲಭದ್ರನು ಸಂಧ್ಯಾಕಾಲದಲ್ಲಿ ಉದಿಸಿ ಬರುವ ಚಂದ್ರನಂತೆ ಪ್ರಸನ್ನ ಮುಖದಿಂದ ಶೋಭಿಸುತ್ತಾ ಗಜರಾಜ ಗಮನದಿಂದ ಸಾಯಂಕಾಲದಲ್ಲಿ ಹಿಂತಿರುಗಿ ಬರುವಾಗ ಅವನ ಮುಖಚಂದ್ರನನ್ನು ಕಂಡೊಡನೆ ನಮಗೆ ಹಗಲೆಲ್ಲವೂ ಅವನ ವಿರಹದಿಂದ ಉಂಟಾದ ತಾಪವೆಲ್ಲವೂ ಕ್ಷಣ ಮಾತ್ರದಲ್ಲಿ ಆರಿಹೋಗುವುದು ಎಂದು ಗೋಪಿಯರೆಲ್ಲರೂ ಆ ರಾಮ ಕೃಷ್ಣರ ಲೀಲೆಗಳನ್ನು ಹಾಡುತ್ತಾ ಹಗಲೆಲ್ಲವೂ ಅವನಲ್ಲಿಯೇ ತಮ್ಮ ಮನಸ್ಸನ್ನು ಪ್ರಾಣವನ್ನು ನೆಲೆಗೊಳಿಸಿದ್ದರು. ಇಲ್ಲಿಗೆ 35ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.